ಇವಾಗ ಸ್ಲೀವ್ಸ್ ಜಾಯಿಂಟ್ ಮಾಡಿದ್ರೆ ಮಾರ್ಕ್ ಮಾಡ್ಕೊಳ್ಳೋಣ. ಹೆಂಗಂದ್ರೆ ಇದು ಎರಡು ಸ್ಲೀವ್ಸ್ನು ಹಿಂಗೆ ಓಪನ್ ಇರುತ್ತಲ್ಲ, ಹಿಂಗೆ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿಕೊಂಡು ಈ ಥರ ಹಿಂಗೆ ಸ್ಟಾಪ್ ಮಾಡಿ ನಮ್ದು ಅಳತಿ ಬ್ಲೌಸ್ ಹೋಗ್ಬೇಕು. ಅಳತಿ ಬ್ಲೌಸ್ನಲ್ಲಿ ಇದು ಸುತ್ತಳತಿ ಎಷ್ಟೈತೆ ಅಂತ ಈ ಥರ ಹಿಂಗೆ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡಿಕೊಂಡು 5 ಇಂಚ್ ಬಂದಿದೆ. ಇಲ್ಲಿಂದ 5 ಇಂಚಿಗೆ ಒಂದು ಮಾರ್ಕ್ ಈ ಥರ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇದು ಬ್ಯಾಕ್ದು ಫ್ರಂಟ್ದು ಎರಡು ಕರೆಕ್ಟಾಗಿ ಬರ್ತಾ ಇದೆ ಅಂದ್ರೆ ಇಲ್ಲೇ ಚೆಕ್ ಮಾಡ್ಕೋಬೇಕು ಈ ಥರ. ಇವಾಗ ಇದು ನೋಡ್ರಿ, ನಂದು ಕೂಡ ಇದು ಜಾಸ್ತಿ ಬರ್ತಾ ಇದೆ. ಇಲ್ಲಿ ಇವಾಗ ಏನ್ ಮಾಡ್ಬೇಕು, ಇಲ್ಲಿ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಇರ್ತೇವಲ್ಲ, ಇಲ್ಲಿ ಒಂದ್ ಸ್ವಲ್ಪ ಇಟ್ಕೊಂಡು ಇವಾಗ ಅಡ್ಜಸ್ಟ್ ಮಾಡ್ಕೋಬೇಕು. ಯಾಕಂದ್ರೆ ಅದು ಬಟ್ಟಿ ಅದನ್ನ ಎಕ್ಸ್ಟ್ರಾ ಬಟ್ಟಿ ಜಾಯಿಂಟ್ ಮಾಡಿರ್ತೇವಲ್ಲ, ಅವಾಗ ಒಂದ್ ಸ್ವಲ್ಪ ಏನಾದ್ರೂ ಹೆಚ್ಚು ಕಡಿಮೆ ಆಗಿರುತ್ತೆ. ಇಲ್ಲಿ ನಾವು ಹೊಲಿಯೋ ಟೈಮ್ನಲ್ಲಾದ್ರೂ ಏನಾದ್ರೂ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಹಂಗಾಗಿ ಹಂಗಾಗಿರುತ್ತಲ್ಲ. ಈ ಕಡೆ ಒಂದ್ ಸ್ವಲ್ಪ ಅದನ್ನ ನೋಡ್ಕೋಬೇಕು ಫಸ್ಟೇ ನಾವು ನೋಡ್ಕೊಂಡು ಅದಾದ್ಮೇಲೆ ಅದಕ್ಕೆ ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿ ಅದನ್ನ ಜಾಯಿಂಟ್ ಮಾಡ್ಕೋಬೇಕು. ಇನ್ನೊಂದು ಸೈಡ್ ಒಂಚೂರು ಹೊಲಿಗೆ ಹಾಕೊಂಡು ಅದು ಜಾಯಿಂಟ್ ಮಾಡ್ಕೊಂಡ್ರೆ ಅದು ಸರಿ ಹೋಗುತ್ತೆ. ಇವಾಗ ಇದು ಕರೆಕ್ಟಾಗಿ ಬರ್ತಾ ಇದೆ. ಎಷ್ಟು ಇಷ್ಟೇ ಹಿಡ್ದಿರೋದು, ಒಂದು ಕಾಲು ಇಂಚ್ ಅಷ್ಟೇ ನಾನು ಹಿಡ್ದಿರೋದು. ಈ ಕಡೆ ಸೈಡ್ ಈ ಕಡೆ ಸೈಡ್ ಎರಡು ಸೇರಿ ಒಂದು ಕಾಲು ಇಂಚ್ ಅಷ್ಟೇ ಹಿಡ್ದಿದ್ದೀನಿ. ಇವಾಗ ಇದು ನೋಡಿದ್ರೆ ಇದು ಕರೆಕ್ಟಾಗಿ ಬರುತ್ತೆ. ಈ ತರ ಅಡ್ಜಸ್ಟ್ ಮಾಡ್ಕೋಬೇಕು. ಏನಾದ್ರೂ ಬಟ್ಟೆ ಶಾರ್ಟೇಜ್ ಇದ್ದಾಗ ಕರೆಕ್ಟ್ ಬಟ್ಟೆ ಇದು ಕರೆಕ್ಟಾಗಿ ಕಟ್ ಮಾಡ್ತೇವಲ್ಲ, ಅವಾಗ ಏನು ಸಮಸ್ಯೆ ಬರಂಗಿಲ್ಲ. ಇವಾಗ ಇದ್ರ ಮೇಲೆ ಫಸ್ಟ್ ನಾವು ಫಿಟ್ಟಿಂಗಿಗೆ ಒಂದು ಹೊಲಿಗೆ ಹಾಕೊಂಡ್ವಿ. ಇದು ಸ್ಟಾಪ್ ಮಾಡಿದ್ವಿ. ಸ್ಟಾಪ್ ಮಾಡಿ ಇವಾಗ ಈ ಆರ್ಮೋಲ್ಸ್ ಕೂಡ ನಮಗೆ ಕರೆಕ್ಟಾಗಿ ಬರ್ಬೇಕಂದ್ರೆ ಇದನ್ನು ಕೂಡ ಹೆಂಗ್ ಮಾಡ್ಕೋಬೇಕಂದ್ರೆ ಇದು ಇರುತ್ತಲ್ಲ, ಇಲ್ಲಿಂದ ಈ ಜಾಯಿಂಟ್ ಮಾಡಿರ್ತೇವಲ್ಲ, ಈ ಜಾಯಿಂಟ್ ಇಂದ ಇಟ್ಕೊಂಡು ಈ ತರ ಚೆಕ್ ಮಾಡಿಕೊಂಡು ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಇದು ಲಾಸ್ಟ್ ಎಲ್ಲಿ ಜಾಯಿಂಟ್ ಆಗಿರುತ್ತೋ ಅಲ್ಲಿವರೆಗೂ ಈ ತರ ಜಾಯಿಂಟ್ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಅದ್ರ ಮೇಲೇನೆ ಜಾಯಿಂಟ್ ಮಾಡಿದ್ರೆ ಅದು ಕೂಡ ನಮಗೆ ಹೆಚ್ಚು ಕಮ್ಮಿ ಬರಂಗಿಲ್ಲ, ಕರೆಕ್ಟ್ ಆಗಿ ಬರುತ್ತೆ. ಟೈಟ್ ಆಗೋದು ಆ ತರ ಏನೂ ಆಗಂಗಿಲ್ಲ. ಅವಾಗ ಕೆಳಗಿಂದ ಕೂಡ ನೋಡ್ಕೋಬೇಕು, ಕೆಳಗಿಂದ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕು, ಎರಡು ಈಕ್ವಲ್ ಆಗಿರ್ಬೇಕು. ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಇಲ್ಲಿ ಹೊಲಿಗೆ ಹಾಕ್ಬೇಕು. ಇವಾಗ ಹಿಂದೆ ಮುಂದೆ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೇವೆ ನೋಡ್ರಿ, ಆ ಮಾರ್ಕಿಗೆ ಕರೆಕ್ಟಾಗಿ ಜಾಯಿಂಟ್ ಜೋಡಿಸಿಟ್ಕೊಂಡು ಇದು ಎಲ್ಲ ನೀಟಾಗಿ ಜೋಡಿಸ್ಕೋಬೇಕು ಈ ತರ. ಇವಾಗ ಒಂದು ಹೊಲಿಗೆ ಹಾಕ್ಬೇಕು. ಇವಾಗ ಇದು ಸೈಡ್ ಫಿಟ್ಟಿಂಗ್ ಇಂದು ಆಗ್ಬಿಡ್ತು. ಇದಕ್ಕೆ ನಮ್ಗೆ ಎಕ್ಸ್ಟ್ರಾ ಹೊಲಿಗೆ ಬೇಕಲ್ಲ, ಇದ್ರ ಪಕ್ಕದಲ್ಲೇನೆ ಒಂದ್ ಎರಡಾಗ್ಲಿ ಮೂರಾಗ್ಲಿ ಎಕ್ಸ್ಟ್ರಾ ಹೊಲಿಗೆ ಒಂದ್ ಕಾಲ್ ಕಾಲ್ ಇಂಚ್ ಬಟ್ಟಿ ಬಿಟ್ಟು ಹೊಲಿಗೆ ಹಾಕೊಂಡ್ ಬರ್ಬೇಕು. ಮತ್ತೆ ಇದನ್ನೇ ಈ ತರ ಹಿಂಗ್ ಟರ್ನ್ ಮಾಡಿ ಮತ್ತೆ ಇದ್ರ ಪಕ್ಕದಲ್ಲೇನೆ ಇನ್ನೊಂದು ಹೊಲಿಗೆ. ಕಾಣಿಸ್ತಾ ಇದೇನೆ ಇಲ್ಲ ನೋಡ್ತೇನೆ. ನೋಡ್ರಿ ಎಷ್ಟು ಕರೆಕ್ಟಾಗಿ ಜಾಯಿಂಟ್ ಬಂದಿದೆ ಇಲ್ಲಿ. ಇದೇ ತರ ಕರೆಕ್ಟಾಗಿ ಜಾಯಿಂಟ್ ಕೂಡ ಬರುತ್ತೆ. ಏನಂದ್ರೆ ಇಲ್ಲೊಂದ್ ಸ್ವಲ್ಪ ಏನಾದ್ರೂ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ಇಲ್ಲಿ ಕೂಡ ನೋಡ್ರಿ, ಇಲ್ಲಿ ಕೂಡ ಹೆಚ್ಚು ಕಡಿಮೆ ಬಂದಿಲ್ಲ. ಇವಾಗ ಈ ಕಡೆ ಸೈಡಿಂದ ನೋಡೋಣ. ಇದು ಕೂಡ ಹಾರ್ಮೋನ್ದು ಇದು ಕೂಡ ಟೈಟ್ ಆಗೋದು ಆ ತರ ಏನೂ ಆಗಂಗಿಲ್ಲ. ಇವಾಗ ಚೆಕ್ ಮಾಡಿ ತೋರಿಸಿದ್ನಲ್ಲ, ಆ ತರ ಚೆಕ್ ಮಾಡಿ ಹೋದಾಗ ಇದು ಕೂಡ ಏನೂ ಆಗಂಗಿಲ್ಲ, ಇದು ಕೂಡ ಕರೆಕ್ಟ್ ಬರುತ್ತೆ.
ಈ ಕಡೆ ಸ್ಲೀವ್ಸ್ದು ಜಾಯಿಂಟ್ ಮಾಡ್ತೀನಿ ಅಂದಾಗ ಈ ಕಡೆ ಸ್ಲೀವ್ಸ್ ಇಂದ ಅಳತಿ ತಗೋಬೇಕು. ಈ ಕಡೆ ಸ್ಲೀವ್ಸ್ದು ಜಾಯಿಂಟ್ ಮಾಡ್ತೀನಿ ಅಂದಾಗ ಈ ಕಡೆ ಸ್ಲೀವ್ಸ್ ಇಂದ ಅಳತಿ ತಗೋಬೇಕು. ಇವಾಗ ಆ ಕಡೆ ಸೈಡಿಂದ ಒಂಚೂರು ಹೆಚ್ಚು ಕಡಿಮೆ ಬಂದಿತ್ತು, ಮೇಲೆ ಕೆಳಗೆ ಬಂದಿತ್ತು, ಬಟ್ ಇದು ಕರೆಕ್ಟ್ ಬರ್ತಾ ಇದೆ. ಯಾಕಂದ್ರೆ ಇಲ್ಲಿ ಹಿಡ್ದಿರ್ತೇವಲ್ಲ, ಇದು ಕರೆಕ್ಟ್ ಆಗಿ ಇರುತ್ತೆ, ಅದಕ್ಕೆ ಇದು ಕರೆಕ್ಟ್ ಆಗಿ ಬರ್ತಾ ಇದೆ. ಇಲ್ಲಿ ನಾವು ಇವಾಗ ಹಿಡ್ಕೊಳ್ಳುವಂತ ಅವಶ್ಯಕತೆ ಏನಿಲ್ಲ, ಇಲ್ಲಿ ಕರೆಕ್ಟ್ ಆಗಿ ಕಾಣಿಸ್ತದೆ ನೋಡಿ. ಇಲ್ಲಿ ಕೂಡ ಕರೆಕ್ಟ್ ಇದೆ, ಇಲ್ಲಿ ಕೂಡ ಕರೆಕ್ಟ್ ಇದೆ. ಇಲ್ಲಿ ನಮ್ಗೇನ್ ಇವಾಗ ಮತ್ತೆ ನಾವು ಅಲ್ಲೇ ಮತ್ತೆ ಅಡ್ಜಸ್ಟ್ ಮಾಡ್ಕೊಳ್ಳೋಂತ ಏನು ಇದು ಇರಂಗಿಲ್ಲ, ಹಂಗೇನೆ ಹೊಲಿಬೋದು. ಇವಾಗ ಇದು ಉಕ್ಸ್ ಹಚ್ತೇವಲ್ಲ, ಉಕ್ಸ್ ಸೈಡಿಂದು ತೋಳಿಂದು ಫಿಟ್ಟಿಂಗ್ ನೋಡ್ಕೊಳ್ಳೋಣ. ಕರೆಕ್ಟಾಗಿ ಇರುತ್ತೆ. ಬಟ್ ಏನಂದ್ರೆ ನಾವು ಈ ತರ ಅಳತಿ ತಗೋಬೇಕು. ಯಾಕಂದ್ರೆ ಕೆಲವೊಬ್ಬರದು ಎಡಗೈ ಬಲಕ್ ಸೈಡಿಂದ ಒಂದ್ ಟೈಪ್ ಇರುತ್ತೆ, ಎಡಗೈ ಸೈಡಿಂದ ಒಂದ್ ಟೈಪ್, ಒಂಚೂರು ಹೆಚ್ಚು ಕಡಿಮೆ ಇರುತ್ತೆ. ಎರಡು ಒಂದೇ ಮೆಜರ್ಮೆಂಟ್ ತಗೊಂಡು ಹೊಲಿದ್ರೆ ಅದು ಒಂದ್ ಸೈಡ್ ಟೈಟ್ ಆಗುತ್ತೆ, ಒಂದ್ ಸೈಡ್ ಲೂಸ್ ಆಗೋದು, ಆ ತರ ಆಗುತ್ತೆ. ಇದ್ರಲ್ಲಿ ಇವಾಗ ಕರೆಕ್ಟೇ ಇದೆ, ಕರೆಕ್ಟ್ ಮಾರ್ಕ್ ಮಾಡ್ಕೋಬೇಕು ಇವಾಗ. ಇಲ್ಲಿಂದ 5 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇದು ಫಸ್ಟ್ ಇದಕ್ಕೆ ಒಂದು ಹಿಂಗ್ ಹೊಲಿಗೆ ಹಾಕಿ ಇದನ್ನ ಸ್ಟಾಪ್ ಮಾಡ್ಬೇಕು. ಸೂಜಿ ಸ್ಟಾಪ್ ಮಾಡಿ ಇವಾಗ ನಮ್ಗೆ ಇದು ಆಲ್ಮೋಸ್ಟ್ ಇದು ಕರೆಕ್ಟಾಗಿ ಬರ್ಬೇಕಲ್ಲ, ಅಲ್ಲಿ ಕೂಡ ಕರೆಕ್ಟಾಗಿ ಬರ್ಬೇಕಂದ್ರೆ ಹೆಂಗ್ ಚೆಕ್ ಮಾಡ್ಬೇಕು ಅನ್ನೋದನ್ನ ಇವಾಗ ನಾನು ತೋರಿಸ್ತಾ ಇದ್ದೀನಿ. ಇದು ಆಲ್ರೆಡಿ ಹೊಲ್ದಿರೋದಿದೆ ಅಲ್ಲ, ಇದನ್ನ ಏನ್ ಮಾಡ್ಬೇಕು, ಈ ಶೋಲ್ಡರ್ ಕಡೆಯಿಂದ ಇಟ್ಕೊಂಡು ಇಲ್ಲಿ ಶೋಲ್ಡರ್ ಆಲ್ರೆಡಿ ಜಾಯಿಂಟ್ ಮಾಡಿದ್ದೇವಲ್ಲ, ಇಲ್ಲಿಂದ ಈ ತರ ಹಿಂಗ್ ಚೆಕ್ ಮಾಡ್ಕೋಬೇಕು. ಈ ತರ ಹಿಂಗ್ ಚೆಕ್ ಮಾಡ್ಕೊಂಡು ಇಲ್ಲಿ ಸ್ಟಾಪ್ ಮಾಡ್ಬೇಕು. ಇಲ್ಲಿ ಎಲ್ಲಿ ಎಡ್ಜ್ ಪಾಯಿಂಟ್ ಬಂದಿರುತ್ತೆ ಅಲ್ಲಿ ಸ್ಟಾಪ್ ಮಾಡಿ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಇವಾಗ ಅದೇ ಮಾರ್ಕಿನ ಮೇಲೆನೆ ನಾವು ಹೊಲಿಗೆ ಹಾಕೋಬೇಕು. ಅವಾಗ ಅದು ಕೂಡ ಕರೆಕ್ಟ್ ಆಗಿ ಬರುತ್ತೆ, ಅದು ಕೂಡ ಹೆಚ್ಚು ಕಡಿಮೆ ಬರಂಗಿಲ್ಲ. ಈ ಪಾಯಿಂಟು ಈ ಪಾಯಿಂಟ್ ಹಿಂಗೆ ಕರೆಕ್ಟಾಗಿ ಜೋಡಿಸ್ಕೋಬೇಕು. ನೀಟಾಗಿ ಜೋಡಿಸ್ಕೊಂಡು ಇದು ಎಲ್ಲಿ ಪಾಯಿಂಟ್ ಇದೆ ಅಲ್ಲೇ ಕೈ ಇಡಬೇಕು. ಕೈ ಇಟ್ಟು ಒಂದು ಹೊಲಿಗೆ ಹಾಕೊಂಡು ಬರಬೇಕು. ಹೊಲಿಯೋ ಟೈಮ್ನಲ್ಲಿ ಇದೆಲ್ಲ ನೀಟಾಗಿ ಹಿಂಗೆ ಜೋಡಿಸ್ಕೋಬೇಕು. ಹಿಂಗೆ ಜೋಡಿಸ್ಕೊಂಡ್ರೆ ಅದು ಕರೆಕ್ಟಾಗಿ ಬರೋದು, ಇಲ್ಲಾಂದ್ರೆ ಹಿಂದಿನ ಮುಂದೆ ಮೇಲೆ ಕೆಳಗೆ ಹಂಗೆಲ್ಲ ಆಗುತ್ತೆ.
ಹಿಂದಿಂದು ಈ ಥರ ಹಿಂದೆ ಮೇಲೆ ಮಾಡಿಕೊಂಡು ಇದನ್ನ ಇಲ್ಲಿ ಮಾರ್ಕ್ ನೋಡಿಕೊಂಡು ಈ ಕೆಳಗಡೆದು ಮೇಲೆದು ಕರೆಕ್ಟಾಗಿ ಇದನ್ನೇ ಇಲ್ಲ ಈ ಥರ ನೋಡಿಕೊಂಡು ಇವಾಗ ಹೊಲಿಗೆ ಹಾಕಬೇಕು. ಇವಾಗ ಇದಕ್ಕೆ ಒಂದ್ 2-3 ಹೊಲಿಗೆ ಎಕ್ಸ್ಟ್ರಾ ಸೈಡಿಗೆ ಒಂದು ಕಾಲ್ ಕಾಲು ಇಂಚು ಅಷ್ಟು ಬಿಟ್ಟು ಸ್ಟ್ರೇಟ್ ಆಗಿ ಹೊಲಿಗೆ ಹಾಕೊಂಡು ಹೋಗ್ಬೇಕು. ಇವಾಗ ಈ ಕಡೆ ಸೈಡ್ಗೆ ಏನಾದ್ರೂ ಹೆಚ್ಚು ಕಡಿಮೆ ಬಟ್ಟೆ ಬಂದಿದ್ರೆ ಅದು ಒಂಚೂರು ಕಟ್ ಮಾಡಿ ತೆಗಿಬೇಕು. ಕಟ್ ಮಾಡಿ ತೆಗೆದು ಇದು ಓವರ್ಲಾಕ್ ಮಾಡೋದಿದ್ರೆ, ಓವರ್ಲಾಕ್ ಮಷಿನ್ ಇದ್ರೆ ಓವರ್ಲಾಕ್ ಮಾಡ್ತಾರೆ, ಇಲ್ಲ ಅಂದ್ರೆ ಈ ಕಡೆ ಇದ್ರ ಸೈಡ್ಗೆ ಒಂದು ಹೊಲಿಗೆ ಹಾಕಿ ಕೈ ಬಿಟ್ಟಿದ್ರೆ ಆ ಬಟ್ಟೆ ಬಿಚ್ಚಂಗಿಲ್ಲ, ಗುಂಜ್ ಬಿಚ್ಚಂಗಿಲ್ಲ.
ಇಲ್ಲಿಗೆ ನಾರ್ಮಲ್ ಬ್ಲೌಸ್ದು lining without lining blouse stitching complete ಆಯ್ತು. ಈಗ ನೆಕ್ಸ್ಟ್ ಕ್ಲಾಸ್ನಲ್ಲಿ ಕ್ರಾಸ್ ಕಟಿಂಗ್ ಬ್ಲೌಸ್ದು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ನಾನು. ಇದು ಈ ತರ ಹಿಂಗ್ ನೋಡ್ತೀವಲ್ಲ, ಈಕ್ವಲ್ ಆಗಿರ್ಬೇಕು. ಈ ತರ ನೀಟಾಗಿ ಕರೆಕ್ಟಾಗಿ ಈ ತರ ಈಕ್ವಲ್ ಆಗಿ ಬಂದ್ರೆ ಇದು ಫಿನಿಶಿಂಗ್ ನೀಟಾಗಿ ಬಂದಂಗೆ ಕಾಣಿಸ್ತಾ ಇರ್ಬೇಕು. ಈ ಕಡೆನ ನೋಡ್ರಿ, ಈ ತರ ಇದು ಇವಾಗ ಫಿನಿಶ್ ಆಯ್ತು. ಇದನ್ನ ನೀವೇನಾದ್ರೂ ಚೆಕ್ ಮಾಡ್ಕೊಂತೇನೆ ಅಂದ್ರೆ ಆಲ್ರೆಡಿ ಹಿಂದಿನ ಕ್ಲಾಸ್ನಲ್ಲಿ ತಿಳಿಸಿದ್ದೀನಲ್ಲ ಯಾವ ತರ ಚೆಕ್ ಮಾಡ್ಬೇಕು ಅನ್ನೋದು, ಆ ತರ ನೀವು ಚೆಕ್ ಮಾಡ್ಕೋಬಹುದು. ಕರೆಕ್ಟಾಗಿ ಬಂದಿದ್ದೇನೆ ಇಲ್ಲ, ಏನ್ ಹೆಚ್ಚು ಕಡಿಮೆ ಬಂದಿದೆ ಏನಿಲ್ಲ ಅದೆಲ್ಲ ಚೆಕ್ ಮಾಡ್ಕೋಬಹುದು. Normal blouse complete. ಇವಾಗ ಇದ್ರಲ್ಲೇನೆ ನಾನು ಕಂಟಿನ್ಯೂ ಹೆಮ್ಮಿಂಗ್ ಹೆಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಗುಂಡಿ ಹಾಕೋದು ಯಾವ ತರ ಅಂತ ತೋರಿಸ್ತೀನಿ. ಇದ್ರಲ್ಲೇ ಹೆಂಗೆ ಕಂಟಿನ್ಯೂ ತೋರಿಸ್ತೀನಿ. ಈ ತರ ಕೈವಲಿಗೆ ಸೂಜಿ ಇರಬೇಕು, ಇಷ್ಟು ಸಣ್ಣದಿರ್ಬೇಕು, ತೀರ ದೊಡ್ಡದು ಇರಬಾರ್ದು, ದಪ್ಪನೂ ಇರಬಾರ್ದು, ಇಷ್ಟಿರ್ಬೇಕು. ಈ ತರದ್ದು ಕೈವಲಿಗೆ ಸೂಜಿ ತಗೋಬೇಕು. ನಾನ್ ಬಂದು ಡಬಲ್ ದಾರ ಮಾಡಿ ಹಾಕ್ತೀನಿ, ಸಿಂಗಲ್ ದಾರ ಮಾಡಿ ನನ್ಗೆ ಅಭ್ಯಾಸ ಇಲ್ಲ, ನಾನು ಯಾವಾಗ್ಲೂ ಡಬಲ್ ದಾರದಿಂದನೇ ಹಾಕೋದು. ನೀವು ಬೇಕಂದ್ರೆ ಸಿಂಗಲ್ ದಾರ ತಗೊಂಡ್ ಹಾಕ್ಬೋದು. ಡಬಲ್ ದಾರ ಅಂದ್ರೆ ಈ ತರ ಹಿಂಗ್ ಎರಡು ದಾರ ಮಾಡ್ಕೊಂಡು ಹಾಕ್ತೀನಿ ನಾನು, ನನಗಿದೇ ಅಭ್ಯಾಸ. ಇದ್ರಲ್ಲೇ ಸಿಂಗಲ್ ಥ್ರೆಡ್ ಇಂದಾನೆ ಹಾಕ್ತಾರ, ಹಂಗಾದ್ರೂ ಹಾಕ್ಬೋದು. ಹಿಂಗ ಹಿಂಗ್ ಪೋಣಿಸ್ಕೊಂಡು ಎಡ್ಜ್ ಪಾಯಿಂಟ್ ಎಡ್ಜ್ಗಿರುತ್ತಲ್ಲ ಹಿಂಗ ನಾಚ್ ಹಾಕೊಂಡ್ಬಿಡ್ಬೇಕು, ಹಿಂಗೊಂದು ಗಂಟು ಹಾಕೋಬೇಕು. ಒಂದ್ ಸೈಡಿಂದ ನಾನು ತೋರಿಸ್ತೇನೆ, ಇನ್ನ ಎಲ್ಲಾದು ಇದೆ ಅಲ್ವಾ ಅದು ಅದೇ ತರನೇ ಮಾಡೋದು, ಅದನ್ನೇ ನೀವು ಅದೇ ಮಾಡ್ಬೇಕು. ಇವಾಗ ಬ್ಯಾಕ್ ಸೈಡಿಂದು ಇಲ್ಲಿ ಹೊಲಿಗೆ ಹಾಕಿ, ದೊಡ್ಡ ಹೊಲಿಗೆ ಹಾಕಿದೀವಲ್ಲ, ಇಲ್ಲಿ ಎಮ್ಮಿಂಗ್ ಮಾಡ್ಬೇಕು. ಇವಾಗ ಕೈ ಹೊಲಿಗೆ ಹಾಕ್ಬೇಕಲ್ಲ, ಇದನ್ನ ತೋರಿಸ್ತೇನೆ. ಇಲ್ಲಿ ಒಂದ್ ಸ್ವಲ್ಪ ಹಿಂದೆಯಿಂದ ತಗೋಬೇಕು, ಇಲ್ಲಿಂದಾನೇ ತಗೋಬಾರ್ದು. ಫಸ್ಟ್ ಒಂದ್ ಸ್ವಲ್ಪ ಹಿಂದೆಯಿಂದ ಈ ತರ ಹಾಕೊಂಡು ಇದಕ್ಕ ಫಸ್ಟ್ ಒಂದು ಈ ತರ ಗಂಟು ಹಾಕೊಂಡ್ಬಿಡ್ಬೇಕು. ಈ ಗಂಟು ಹಾಕೋದು ಹೆಂಗಂದ್ರೆ ಇದ್ರಲ್ಲಿ ಹಿಂಗ ಹಾಕ್ತೀರಿ. ಹಾಕಿ ಆದ್ಮೇಲೆ ಈ ದಾರ ಇರುತ್ತಲ್ಲ, ಈ ದಾರನ ಈ ಕಡೆ ಸೈಡಿಂದ ಹಿಂಗ ಹಾಕಂಗಿಲ್ಲ, ನಾನು ಇದನ್ನ ಬಿಡ್ತೇನೆ. ಈ ದಾರ ಇರುತ್ತಲ್ಲ, ಈ ದಾರನ ಹಿಂಗ ಇದ್ರೊಳಗಡೆ ಹಾಕ್ತೇನೆ. ಹಾಕೊಂಡು ಹಿಂಗೆ ಎಳಿತೇನೆ. ಹಿಂಗೆ ಎಳೆದ್ರೆ ಇದು ಇಲ್ಲಿ ಗಂಟು ಬೀಳುತ್ತೆ. ಅವಾಗ ಇಲ್ಲಿಂದ ಹೆಮ್ಮಿಂಗ್ ಸ್ಟಾರ್ಟ್ ಮಾಡೋದು. ಒಂದ್ ಕಾಲ್ ಕಾಲ್ ಇಂಚಷ್ಟು ಬಟ್ಟಿ ಬಿಟ್ಕೊಂಡು ಬಿಟ್ಕೊಂಡು ಈ ತರ ಹಿಂಗ ಹೊಲಿಗೆ ಕೈ ಹೊಲಿಗೆ ಹಾಕೊಂತ ಹೋಗೋದು. ಇಲ್ಲಿ ನಾವು ಇವಾಗ ಆಲ್ರೆಡಿ ಒಂದು ಹೊಲಿಗೆ ಹಾಕ್ಬಿಟ್ಟವಲ್ಲ, ಇದು ಏನಾಗಿದೆ ಅಂದ್ರೆ ಇವಾಗ ಜರಿಯಂಗಿಲ್ಲ ನಮಗೆ, ಫಾಸ್ಟ್ ಆಗಿ ಹಾಕ್ಬೋದು. ಒಂದ್ ಸ್ವಲ್ಪ ಬಟ್ಟೆ ಬಿಡ್ಬೇಕು, ಮತ್ತೆ ಹಾಕ್ಬೇಕು. ಈ ಕೈ ಹೊಲಿಗೆ ಹಾಕ್ತಿರಲ್ಲ, ಹಿಂದ್ಗಡೆ ಇರುತ್ತಲ್ಲ, ಹಿಂದ್ಗಡೆ ಬಟ್ಟಿ ಮೇಲೆ ಇಲ್ಲಿ ನಾನು ಹಾಕಿರೋದು ಇವಾಗ ಕಾಣಿಸ್ತಾನೆ ಇಲ್ಲ. ಎಷ್ಟು ಚಿಕ್ಕ ಪಾಯಿಂಟ್ ಕಾಣಿಸ್ತಂದ್ರೆ ಇಲ್ಲಿ ಕಾಣಿಸ್ತಿದೆ ನೋಡ್ರಿ, ಇಷ್ಟು ಚಿಕ್ಕ ಪಾಯಿಂಟ್ ಕಾಣುತ್ತೆ. ಇವಾಗ ಇನ್ನೊಂದು ಹಾಕಿ ತೋರಿಸ್ತೀನಿ ಹೆಂಗ್ ಕಾಣಿಸುತ್ತೆ ಅಂತ ಹೇಳಿ. ಇದು ಹೆಂಗ್ ಕಾಣುತ್ತೆ ನೋಡ್ರಿ. ಇದು ಹೆಂಗ್ ಕಾಣುತ್ತೆ, ಇದ್ರ ಪಕ್ಕದಲ್ಲಿ ಇದು ಹಾಕಿರೋದು, ಇದು ಹೆಂಗ್ ಕಾಣುತ್ತೆ. ಈ ತರ ಇರಬಾರ್ದು, ಈ ತರ ಇರಬೇಕು. ಅದು ಕಾಣಿಸ್ಬಾರ್ದು, ಎದ್ದು ಕಾಣಿಸ್ಬಾರ್ದು. ಕೈವಲಿಗೆ ಹಾಕಿರ್ಬೇಕು, ಬಟ್ ಅದು ತೀರಾ ಎದ್ದು ಕಾಣಿಸ್ಬಾರ್ದು, ಆ ತರ ಹಾಕ್ಬೇಕು. ಒಂದ್ ಸ್ವಲ್ಪನೇ ತಗೋಬೇಕಿಲ್ಲಿ, ಒಂದ್ ಸ್ವಲ್ಪನೇ ಹಿಂಗ್ ತಗೊಂಡು ಬಟ್ಟಿನ ಮತ್ತೆ ಇದಕ್ಕ ಈ ಮೇಲೆದು ಬಟ್ಟೆ ಇರುತ್ತಲ್ಲ ಅದಕ್ಕೆ ಹಾಕಿ ಈ ತರ ಎಳಿಬೇಕು. ಸ್ಲೋ ತೋರಿಸ್ತಾ ಇದ್ದೀನಿ, ನೀವು ನೋಡ್ಕೊಳ್ಳಿ ಅಂತ ಹೇಳಿ. ಈ ತರ ಒಂದ್ ಸ್ವಲ್ಪ ಬಟ್ಟೆ ಇಟ್ಕೋಬೇಕು, ಕೆಳಗಿನ ಬಟ್ಟೆ ಮೇಲೆ ಬಟ್ಟೆ ಒಳಗಡೆ ಸೂಜಿ ಹಿಂಗ್ ಮೇಲೆ ತರಬೇಕು, ಹಿಂಗ್ ಎಳಿಬೇಕು. ಮತ್ತೆ ಮುಂದೆ ಇದೇ ತರಾನೇ ಫುಲ್ ಹಾಕೊಂತ ಹೋಗ್ಬೇಕು. ಇದೇ ಕೈವಲಿಗೆ ಹಾಕೋದು. ಒಂದ್ ಸ್ವಲ್ಪ ಚೆಕ್ ಮಾಡ್ಕೊಂತಿರ್ಬೇಕು ಹಿಂದ್ಗಡೆ ಬಟ್ಟಿ ಜಾಸ್ತಿ ಏನಾದ್ರೂ ಇದು ಆಗ್ತಿದೇನಾ ಅಂತ ಹೇಳಿ. ಇಲ್ಲಿ ಬಂದಾಗ ಇದು ಇದನ್ನ ಉಕ್ಸ್ ಟಕ್ಸ್ ಹಿಡ್ದಿರೋದಲ್ಲ, ಇದನ್ನ ಈ ತರ ಹಿಂಗ್ ಫೋಲ್ಡ್ ಮಾಡ್ಕೊಂಡ್ಬಿಡ್ರಿ. ಫೋಲ್ಡ್ ಮಾಡ್ಕೊಂಡು ಇದ್ರ ಮೇಲೆ ಕೈ ಹೊಲಿಗೆ ಹಾಕ್ರಿ.
ಇದು ಈ ಇಷ್ಟು ಕೈ ಹೊಲಿಗೆಗೂ ಇದಕ್ಕೂ ಎಷ್ಟು ವ್ಯತ್ಯಾಸ ಇದೆ ಇದೆ ನೋಡ್ರಿ. ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಚಿಕ್ಕ ಚಿಕ್ಕದು ಚಿಕ್ಕ ಚಿಕ್ಕದು. ಇದು ನೋಡಿದ್ರೆ ಇಷ್ಟು ದಪ್ಪ ಇದೆ. ಈ ತರ ಇರಬೇಕು. ಇವು ಏನ್ ಚಿಕ್ಕ ಚಿಕ್ಕ ಬಂದವು ಈ ತರ ಇರಬೇಕು. ಇಷ್ಟೇ ಬಟ್ಟೆ ಹಿಡಿದು ಕೈ ಹೊಲಿಗೆ ಹಾಕ್ಬೇಕು. ಇಷ್ಟು ಕೊಂಡ ತಗೋಬಾರ್ದು, ಅದು ಕೈ ಹೊಲಿಗೆ ಅನ್ನಂಗಿಲ್ಲ, ಅದು ಚೆನ್ನಾಗಿರಲ್ಲ ಅದು. ಇದೇ ತರ ಫುಲ್ ಎಲ್ಲೆಲ್ಲಿ ನೀವು ತೋಳಿಗೆ ಕೈವಲಿಗೆ ಇದು ಆಯ್ತು. ಇವಾಗ ಬ್ಯಾಕ್ ಸೈಡ್ ಆಯ್ತಲ್ಲ, ಇಲ್ಲಿ ತೋಳಿಗೆ ಹಾಕ್ಬೇಕಲ್ಲ, ಇಲ್ಲಿನೂ ಕೈವಲಿಗೆ ಹಾಕ್ಬೇಕು. ಅದೇ ತರನೇ ಸೇಮು ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು, ಒಂದ್ ಸ್ವಲ್ಪ ಹಿಂದ್ಗಡೆಯಿಂದ ಸ್ಟಾರ್ಟ್ ಮಾಡ್ಬೇಕು. ಇದು ಫುಲ್ ಸುತ್ತೂಲಿ ಹಿಂಗ ಹಿಂಗ್ ಹಿಡ್ಕೊಂಡು ಹಿಂಗ್ ಹಿಡ್ಕೊಂಡು ಕೈವಲಿಗೆ ಹಾಕಿ ಇಲ್ಲಿ ಲಾಸ್ಟ್ಗೆ ಮಾಡ್ಬೇಕು, ನಾಚ್ ಹಾಕ್ಬಿಡ್ಬೇಕು, ಗಂಟು ಹಾಕ್ಬಿಡ್ಬೇಕು. ಗಂಟು ಹಾಕಿ ಆದ್ಮೇಲೆ ಈ ಕೈ ಇದು ಬರುತ್ತೆ, ಈಸಿಯಾಗಿ ಬರುತ್ತೆ. ಒಂದು ಪಿನ್ ಏನಾದ್ರೂ ಇದ್ರೆ ತಗೊಂಡು ಹಿಂಗೊಂದ್ ಸ್ವಲ್ಪ ಇದ್ರಲ್ಲಿ ಹಾಕಿ ಹಿಂಗ್ ಎಳೆದ್ ಬಿಟ್ರೆ ಬಂದ್ಬಿಡುತ್ತೆ, ಹಿಂಗ್ ಎಳೆದ್ ಬಿಟ್ರೆ ಬಂದ್ಬಿಡುತ್ತೆ. ಅವಾಗ ಅದೆಲ್ಲ ಬಿಚ್ಚಿ ಒಂದ್ ಸ್ವಲ್ಪ ಹಿಂಗ್ ನೀಟ್ ಮಾಡ್ಬಿಟ್ರೆ ಆಗೋಯ್ತು, ಅದು ಫಿನಿಶಿಂಗ್ ನೀಟಾಗಿ ಕೂಡುತ್ತೆ. ತೀರಾ ಜಾಸ್ತಿ ದಾರ ತಗೊಂಡಾಗ ಇದು ಏನಾಗುತ್ತಂದ್ರೆ ಒಂದ್ ಸ್ವಲ್ಪ ಗಂಟಾಗೋ ಚಾನ್ಸಸ್ ಇರುತ್ತೆ. ಅದನ್ನ ಒಂದ್ ಸ್ವಲ್ಪ ನೋಡ್ಕೊಂಡು ಈ ಗಂಟಾಗ್ಬಾರ್ದಂದ್ರೆ ಏನ್ ಮಾಡ್ಬೇಕು, ಇದನ್ನ ಈ ಕೈಯಲ್ಲಿ ಈ ಬೆರಳಲ್ಲಿ ಹಿಂಗ್ ಇಟ್ಕೋಬೇಕು. ಹಿಂಗ್ ಇಟ್ಕೊಂಡು ಹಿಂಗ್ ಜಗ್ಬೇಕು. ಜಗ್ಗಿ ಬಿಟ್ರೆ ಅದು ಗಂಟಾಗಲ್ಲ. ಹಂಗ ಡೈರೆಕ್ಟ್ ಆಗಿ ಹಿಂಗ್ ಜಗ್ಗಕ್ ಹೋದ್ರೆ ಅದು ಗಂಟ್ ಬಿದ್ಬಿಡುತ್ತೆ. ಇದೇ ತರ ಪೂರ್ತಿ ಸುತ್ತಲೂ ನೀವು ಹಾಕ್ಬೇಕು. ನಾನು ತೋರಿಸಿದ್ದೀನಲ್ಲ, ಇವತ್ತು ಕೈವಲ್ಗಿ ತೋರ್ಸೀನಿ, ನೆಕ್ಸ್ಟ್ ಉಕ್ಸ್ ಹಾಕು ತೋರಿಸ್ತೇನೆ. ಇಲ್ಲಿಗೆ ನಿಮ್ದು ಕ್ಲಾಸು ಇದು ಕಂಪ್ಲೀಟ್ ಆಯ್ತು. ನೆಕ್ಸ್ಟ್ ಕ್ಲಾಸ್ನಲ್ಲಿ ಕ್ರಾಸ್ ಕಟಿಂಗ್, ಬ್ಲೌಸ್ ಕಟಿಂಗ್ ಯಾವ ತರ ಮಾಡೋದು ಅನ್ನೋದು ಕ್ಲಾಸ್ ಇರುತ್ತೆ. ಅದೇ ಅದರ ಜೊತೆ ಜೊತೆಗೆ ನಾವು ಉಕ್ಸ್ ಹಾಕೋದು ಕೂಡ ಅಂತ ಹೇಳ್ತೀನಿ.